ಶಿಡ್ಲಘಟ್ಟ ತಾಲೂಕಿನ ಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗೋಣಿಮರದಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಮಸ್ಯೆ ಕಂಡು ಬರ್ತಾ ಇತ್ತು. 15 ದಿನದಿಂದ ಬಿಡದಂತೆ ಕಾಡುತ್ತಿರುವ ನೀರಿನ ಸಮಸ್ಯೆ. ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸಮಸ್ಯೆ ಕಂಡು ಬರ್ತಾ ಇರುವಂತದ್ದು. ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ನೀರಿಗಾಗಿ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತಾ ಇತ್ತು. ಈಡೆನ್ಸ್ ನ್ಯೂಸ್ ಮನವಿಯ ಬೆನ್ನಲ್ಲೇ ಅಲ್ಲಿನ ಇಒ ಹೇಮಾವತಿ ಸ್ಪಂದಿಸಿರುವಂತದ್ದು. ಸ್ಥಳಕ್ಕೆ ಭೇಟಿಯನ್ನ ನೀಡಿ ಟ್ಯಾಂಕರ್ ಮೂಲಕ ನೀರನ್ನ ಬಿಡುವ ಭರವಸೆಯನ್ನ ನೀಡಿರುವಂತದ್ದು. ಗೋಣಿ ಮರದಹಳ್ಳಿಯ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಕಳೆದ ಈ ಒಂದು ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮುಂದೆ ನೀರಿಗಾಗಿ ಪ್ರತಿಭಟನೆಯನ್ನ ಕೂಡ ಮಾಡಲಾಗಿತ್ತು. ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಣಿಮರದಹಳ್ಳಿ ಈ ಒಂದು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಇನ್ನು 15 ದಿನದಿಂದ ನೀರಿನ ಸಮಸ್ಯೆ ಎದುರಿಸುತ್ತಿರುವ ಅಲ್ಲಿನ ಗ್ರಾಮಸ್ಥರು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ನೀರಿಗಾಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಕುಡಿಯಲು, ದನಕರುಗಳಿಗೆ ಕುಡಿಯಲು ನೀರಿಲ್ಲದೆ ಪರದಾಡ್ತಾ ಇದ್ದೇವೆ, ಆದ್ರೂ ಕೂಡ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ತಲೆ ಕೆಡಿಸಿಕೊಳ್ತಾ ಇಲ್ಲ ಎಂಬುದಾಗಿ ಗ್ರಾಮ ಪಂಚಾಯಿತಿಯ ಮುಂದೆ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಬಳಿಕ ಈಡೆನ್ಸ್ ವಾಹಿನಿಯ ಮನವಿಗೆ ಅಲ್ಲಿನ ಇಒ ಹೇಮಾವತಿ ಅವರು ಸ್ಪಂದಿಸಿರುವಂತದ್ದು. ಇನ್ನು ಸ್ಪಂದಿಸಿದ ಇಒ ಹೇಮಾವತಿ ಸ್ಥಳಕ್ಕೆ ಭೇಟಿ ಟ್ಯಾಂಕರ್ ಮೂಲಕ ನೀರನ್ನ ಬಿಡುವ ಭರವಸೆಯನ್ನ ನೀಡಿರುವಂತದ್ದು. ಶಿಡ್ಲಘಟ್ಟ ತಾಲೂಕಿನ ಒಂದು ಕಥೆಯನ್ನ, ಸುದ್ದಿಯನ್ನ ನಿಮ್ಮ ಮುಂದೆ ಈಡೆನ್ಸ್ ನ್ಯೂಸ್ ಬಿತ್ತರಿಸ್ತಾ ಇದೆ. ಕಳೆದ 15 ದಿನಗಳಿಂದ ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಕಳೆದ 15 ದಿನಗಳಿಂದ ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಇನ್ನು ಇದರ ವಿರುದ್ಧವಾಗಿ ಅಲ್ಲಿನ ಗ್ರಾಮಸ್ಥರು ಕೂಡ ಏನೋ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ರು. ಕುಡಿಯೋದಕ್ಕೆ ನೀರಿಲ್ಲ, ಹಾಗೆ ದನ ಕರುಗಳಿಗೂ ಕೂಡ ನೀರಿಲ್ಲ ಎಂಬುದಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಇನ್ನು ಇದಕ್ಕೆ ಸ್ಪಂದಿಸದೆ ಅಲ್ಲಿನ ಏನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ ಎಂಬುದಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು.
ಬೇಕೇ ಬೇಕು.
ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನೀರು ಬೇಕು ಇಲ್ಲಿ. ಬೇಕೇ ಬೇಕು. ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನೀರು ಬೇಕು ಇಲ್ಲಿ. ಬೇಕೇ ಬೇಕು. ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನೀರು ಬೇಕು ಇಲ್ಲಿ. ಬೇಕೇ ಬೇಕು. ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನೀರು ಬೇಕು ಇಲ್ಲಿ. ಬೇಕೇ ಬೇಕು. ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಎಸ್, ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗೋಣಿಮರದಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿರುವಂತದ್ದು. ಎಸ್, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಶಿಡ್ಲಘಟ್ಟ ಕ್ಷೇತ್ರವಾರು ವರದಿಗಾರ ಗುರು ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಗುರುಮೂರ್ತಿ, ಏನಿದು, ಏನು ಸಮಸ್ಯೆ?
ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೋಣಿ ಮರದಳ್ಳಿ ಹಳ್ಳಿಯಲ್ಲಿ ಸುಮಾರು ಒಂದು 15 ದಿನಗಳಿಂದ ನೀರಿನ ಸಮಸ್ಯೆ ಅಲ್ಲಿ ಎದುರಾಗಿದೆ.
ಓಕೆ.
ಅಲ್ಲಿ ಬೋರ್ವೆಲ್ ಇದೆ. ಆ ಬೋರ್ವೆಲ್ಗೆ ಸುಮಾರು ಸಲ ಮೋಟರ್ ಎತ್ತೋದು ಇಳಿಸೋಂಥದ್ದು ಕಾರ್ಯ ಆಗ್ತಿದೆ. ಅದೇ ನೀರಿನ ಸಮಸ್ಯೆ ಮಾತ್ರ ಅಲ್ಲಿ ಬಗೆಹರಿಸಕ್ಕಂತೂ ಆಗ್ಲಿಲ್ಲ. ಅಲ್ಲಿ ಒಂದ್ಸಲ ಕೇಬಲ್ ಹೋಗಿದೆ ಅಂತ ಹೇಳ್ತಾರಂತೆ, ಒಂದ್ಸಲ ಕೇಬಲ್ ಆಗಿದೆ, ನಾವು ಒಂದು ಹಾಕಿದೀವಿ ಕೇಬಲ್ ಒಳಗಡೆ ಬೋರ್ ಒಳಗಡೆ ಬಿಟ್ಟಿದ್ವಿ, ಒಂದಷ್ಟು ಹಳೆ ಕೇಬಲ್ ಹಾಕ್ಬಿಟ್ಟು ಒಂದು ಅರ್ಧ ಒಂದು ಹೊಸ ಕೇಬಲ್ ಹಾಕ್ಬಿಟ್ಟು ಬಿಡ್ತಾರೆ. ಅದು ಏನಾಗುತ್ತೆ ಅಂದ್ರೆ ಮೋಟರ್ ಆಫ್ ಮಾಡಿದಾಗ ಅಲ್ಲಿ ಮೆಲ್ಟ್ ಆಗೋಂಥದ್ದು ಆಗ್ತದೆ. ಅದು ಹಂಗಂತ ಮೋಟರ್ ಸುಟ್ಟೋಗಂಥದ್ದು ಹಾಗೆ ಎತ್ತೋದು ಇಳಿಸೋದು ಇದೇ ಸರಿ ಹೋಗಿದೆ. ಅಲ್ಲಿ ನೋಡಿದ್ರೆ ಗ್ರಾಮಸ್ಥರಿಗೆ ನೀರಿನ ಸಮಸ್ಯೆ ಜಾಸ್ತಿ ಎದುರಾಗಿದೆ. ಅಲ್ಲಿ ನೀರು ಸರಬರಾಜು ಮಾಡುವಂಥದ್ದು ಮಾಡ್ತಿಲ್ಲ. ಅಲ್ಲಿ ಪ್ರೈವೇಟ್ ಬೋರ್ವೆಲ್ಗಳಲ್ಲಿ ಯಾರೋ ಒಬ್ರು ಬಿಡ್ತಾರೆ ರೈತರು, ಬಿಟ್ಟು ಯಾವಾಗ್ಲೂ ಬಿಡೋಕ್ಕಾಗಲ್ಲ, ಯಾರು ಅಪ್ರೋಗ್ ಬಿಡ್ತಾರೆ. ಬಿಟ್ಟಾಗ ಅವರು ತೋಟಗಳಿಗೂ ಹರ್ಸ್ಕೊಂತದ್ದು ಆಗ್ತದೆ. ಅಲ್ಲಿ ಏನ್ ಹೇಳ್ತಾರೆ ಸಾರ್ವಜನಿಕರು, ಅವ್ರು ಬಿಡಂತ ನೀರು ಅದು ಸಂಪುಗಳು ಹೊಡ್ತಿರ್ತಾರೆ. ಸಂಪುಗಳಲ್ಲಿ ಹೊಡೆದಾಗ ಅದೆಲ್ಲ ಅದ್ರಲ್ಲಿ ಎಲ್ಲ ಗಲೀಜ್ ನೀರೆಲ್ಲ ಇರ್ತವೆ. ಆ ಗಲೀಜ್ ನೀರು ನಮ್ಗೆ ಸರಬರಾಜು ಮಾಡಿದಾಗ ನಮ್ಗೆ ಆ ನೀರು ಕುಡ್ದು ನಮ್ಗೆ ಎಲ್ಲ ಕಾಯಿಲೆಗಳೆಲ್ಲ ಬರ್ತಿದೆ. ಆದ್ರಿಂದ ಆ ನೀರು ಬೇಡ ನಮ್ಗೆ ಅಂತ ಅದು ಒಂದ್ ಕಡೆ ಹೇಳ್ತಿದ್ದಾರೆ ಸಾರ್ವಜನಿಕರು. ಇನ್ನೊಂದ್ ಕಡೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೇಳಿದ್ರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ನಮ್ಗೆ ಕೊಡ್ತಾ ಇಲ್ಲ. ನಾವೇನಾದ್ರೂ ಮಾತಾಡಿದ್ರೆ ನಮ್ಗೆ ಏನ್ ದಡಿ ಮಾಡ್ತಾರೆ, ಮಾಡ್ಕೊ ಹೋಗಿ ಅಂತ ಹೇಳ್ತಾರೆ ಅಂತಕ್ಕಂತ ಉತ್ತರ ಕೊಡ್ತಾರೆ ಅಂತ ಅಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಎಸ್, ಇನ್ನು ಎಷ್ಟು ದಿನಗಳಿಂದ ಈ ಒಂದು ಸಮಸ್ಯೆ ಇಲ್ಲಿ ಕಂಡು ಬರ್ತಾ ಇದೆ?
ಸುಮಾರು 15 ದಿನದಿಂದ ಇದೇ ಸಮಸ್ಯೆ ಕಂಡು ಬರ್ತಿದೆ ಅಂತ ಅಲ್ಲಿ ಗ್ರಾಮಸ್ಥರು ಹೇಳ್ತಿದ್ದಾರೆ ಸರ್.
ಅಲ್ಲ, 15 ದಿನಗಳಿಂದ ಈ ಒಂದು ಸಮಸ್ಯೆ ಕಂಡು ಬರ್ತಾ ಇದೆ. ಅಧಿಕಾರಿಗಳು ಇನ್ನೂವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ ಅಂದ್ರೆ ಏನಕ್ ಬೇಕು ಅಧಿಕಾರಿಗಳು? ಸಂಬಳವನ್ನ ಈಸ್ಕೊಳ್ಳಕ್ಕೆ ಈ ಅಧಿಕಾರಿ ಬೇಕಾಗಿರ್ತಾರ? ಕೆಲಸವನ್ನೇ ಮಾಡಲ್ಲ ಅಂದ್ಮೇಲೆ ಈ ಅಧಿಕಾರಿಗಳು ಏನಕ್ ಬೇಕು?
ಹೌದು, ಈಗ ಎಲ್ಲ ಇವತ್ತು ನೀರಿನ ಸೌಕರ್ಯ ಕೊಡ್ಬೇಕಾಗಿರೋದು ಇವಾಗ ಗ್ರಾಮ ಪಂಚಾಯತಿ ಅಧಿಕಾರಿಗಳು. ಆದ್ರೆ ಇವಾಗ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇವತ್ತು ನೀರು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಯಾಕಂದ್ರೆ ಇವತ್ತು ಅಲ್ಲಿ ದನಕರುಗಳಿಗೆ ನೀರಿಲ್ಲ. ಇವತ್ತು ನೋಡಿದ್ರೆ ನಮ್ಮ ರಾಜ್ಯ ಪೂರ್ತಿ ಇವಾಗ ಅಲ್ಲಿ ನೋಡಿದ್ರೆ ಎಲ್ಲ ಬರಗಾಲ ಇವಾಗ ಎದುರಾಗಿರೋಂಥದ್ದು ಹಿಂದೆ ವರ್ಷ ಎಲ್ಲಾನು. ಈ ವರ್ಷ ಈ ಭಾಗದಲ್ಲಿ ನೋಡಿದ್ರೆ ಸರಿಯಾಗಿ ಮಳೆಗಳಿಲ್ಲ, ಸರಿಯಾಗಿ ಬೆಳೆಗಳಾಗೋದು ಕಷ್ಟ ಇದೆ ಈ ಕಡೆ. ಅಂತದ್ರಲ್ಲಿ ಯಾವುದೇ ಒಂದು ಕೆರೆ ಕುಂಟೆಗಳಿಗೂ ನೀರು ಬರೋಂಥದ್ದು ಕೆಲಸನೂ ಆಗಿಲ್ಲ. ಇನ್ನು ಪ್ರೈವೇಟ್ಗಳ ಬೋರ್ಗಳಲ್ಲಿ ನೋಡಿದ್ರೆ ಅಲ್ಲಿ ಕೆಲವು ಬೋರ್ಗಳೆಲ್ಲ ನಿಂತೋಗಿದೆ, ನೀರ್ ಬರೋದು ಕಡಿಮೆ ಆಗಿದೆ. ಅಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ನೋಡಿದ್ರು ಕುಡಿಯೋದಕ್ಕೆ ನೀರು ಸಿಗೋದಂತೂ ಕಷ್ಟ ಆಗಿದೆ. ಇವತ್ತು ದನಕರುಗಳು ಮೇನ್, ಇವಾಗ ದನಕರುಗಳು ನೀರ್ ಕುಡಿಸ್ಬೇಕಂದ್ರೆ ಇವತ್ತು ಸುಧಾರಣೆ ಮಾಡ್ಬೇಕಂದ್ರೆ ಹೆಂಗಿದೆ ಅಂದ್ರೆ, ಎಲ್ಲೂ ಒಂದ್ ಬಿಂದಿಗೆ ನೀರ್ ತಕೊಂಬಂದ್ರು ಎಷ್ಟು ದನಕರುಗಳಿಗೆ ಅವರು ಮೇಂಟೆನೆನ್ಸ್ ಮಾಡಕ್ಕಾಗುತ್ತೆ, ಅದು ಕಷ್ಟ ಇದೆ. ಈ ಕುಡಿಯೋ ನೀರಕ್ಕಂತೂ ಎಲ್ಲ ಒಂದು ಅಲ್ಲಿನೂ ಜಾಸ್ತಿ ಅನನುಕೂಲ ಆಗಿದೆ. ಅಲ್ಲಿ ಏನೋ ಹತ್ರದಲ್ಲಿ ಏನೋ ನೀರ್ ಯಾರೋ ಇದ್ರೆ ಏನೋ ಇದ್ ಮಾಡ್ಬೋದು. ತೋಟಗಳ ಕಡೆ ಹೋದಾಗ ಅವರು ತೋಟಗಳಿಗೆ ಬಿಡ್ಕಂತ ಅಂತ ನೀರ್ನ ಸಾರ್ವಜನಿಕರಿಗೆ ಹೆಂಗ್ ಬಿಡ್ತಾರೆ ಅವರು? ಏನೋ ಒಂದ್ ಅರ್ಧ ಗಂಟೆ ಬಿಡ್ಬೋದು.
ನಾವು ಆಗ್ಲೆಲ್ಲ ಬಿಡಕ್ಕಾಗಲ್ಲ. ಅವ್ರು ಕೊಡೋದು 3 ಅವರ್ ಕರೆಂಟ್ ಇರುತ್ತೆ ಅವ್ರಿಗೆ. ಅಂಥದ್ರಲ್ಲಿ ಹೆಂಗೆ ಸರಬರಾಜು ಮಾಡೋಕ್ಕಾಗುತ್ತೆ? ಪಾಪ ಅವರು ತಾನೇ, ಅವ್ರನ್ನೂ ಕೇಳೋದಕ್ಕಾಗಲ್ಲ. ಅವ್ರು ಏನೋ ಕಷ್ಟ ನೋಡಿ ಏನೋ ಒಂದಷ್ಟು ನೀರ್ ಬಿಡೋಂಥದ್ದು ಆಗ್ತದೆ. ಅಂತ ಸಂದರ್ಭದಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಅವ್ರು ಎಚ್ಚೆತ್ಕೊಂಡು ಕನಿಷ್ಠ ಇಲ್ಲಿ ನೀರ್ ಬಿಡೋಂಥದ್ದು ಇಲ್ಲ ಕನಿಷ್ಠ ಒಂದು ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡೋದಂತೂ ಆಗ್ಬೇಕಾಗಿತ್ತು. ಇದುವರೆಗೂ ಅವರು ಸರಬರಾಜು ಮಾಡಿಲ್ಲ. ಏನ್ ಮಾಡಿದ್ರೆ ಇವತ್ತು ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆ ಕುತ್ಕೊಂಡ್ರು. ಬಂದು ಇಲ್ಲಿ ಜನ ಎಲ್ಲ ಬಂದು ಗ್ರಾಮ ಪಂಚಾಯತಿ ಎದುರುಗಡೆ ಕುತ್ಕೊಂಡಿದ್ದಾರೆ.
ಓಕೆ, ಎಸ್, ತಾವೇನು ಗುರುಮೂರ್ತಿ ಅವರು ಹೇಳ್ತಾ ಇದ್ರಿ ತಾವು ಏನು ಅಧಿಕಾರಿಗಳು ಬಂದಿದ್ರು ಎಂಬುದಾಗಿ. ಅಧಿಕಾರಿಗಳು ಏನಂತ ಹೇಳಿದ್ರು? ಈ ಒಂದು ಸಮಸ್ಯೆಗೆ ಯಾವ ರೀತಿಯ ಪರಿಹಾರವನ್ನ ತಂದು ಕೊಡ್ತಾ ಇದ್ದಾರೆ ಈಗ?
ಇವತ್ತು ಅಧಿಕಾರಿಗಳಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿ ಏನಿದೆ ಎಲ್ಲಾರು ಹೋಗಿ ಒಂದು CO office ಮುಂದೆ ಧರಣಿ ಕುತ್ಕೊಂಡಿದ್ದಾರೆ. ಜಿಲ್ಲಾ ಒಂದು ಮಟ್ಟದಲ್ಲಿ ಹೋಗಿ ಎಲ್ಲ ಧರಣಿ ಕುತ್ಕೊಂಡಿದ್ದಾರೆ. ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ನೌಕರರು ಯಾರು ಇಲ್ಲ, ಎಲ್ಲ ಹೋಗಿ ಅಲ್ಲಿ ಕುತ್ಕೊಂಡಿದ್ದಾರೆ. ಇಲ್ಲಿ ಖಾಲಿ ಗ್ರಾಮ ಪಂಚಾಯತಿ ಮಾತ್ರ ಇದು ಉಳಿದಿದೆ. ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ ಜನ. ಇದ್ರ ಬಗ್ಗೆ ನಾವು ಇಒ ಅವ್ರಿಗೆ ಗಮನಕ್ಕೆ ತಂದ್ವಿ. ಇಒ ಅವ್ರಿಗೆ ಈ ತರ ಎಲ್ಲ ಕುತ್ಕೊಂಡಿದ್ದಾರೆ, ಈ ತರ ನೀರಿನ ಸಮಸ್ಯೆ ಎದುರಾಗಿದೆ ಅಂತ ಹೇಳಿದ ತಕ್ಷಣ ಅವರು ಬಂದು ಇಲ್ಲಿ ಅವರ ಒಂದು ಇದಕ್ಕೆ ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಇವತ್ತು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಇವತ್ತು 1 ಗಂಟೆ ಒಳಗಡೆ ನೀರು ಸರಬರಾಜು ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ ಸರ್.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಗುರುಮೂರ್ತಿ. ಎಸ್, ಏನು ನಾವು ನೋಡ್ತಾ ಇದ್ವಿ, ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗೋಣಿಮರದಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಕಳೆದ 15 ದಿನಗಳಿಂದ ಈ ಒಂದು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇತ್ತು. ಏನು ಮನುಷ್ಯರಿಗೂ ಕುಡಿಯೋದಕ್ಕೆ ನೀರಿಲ್ಲ, ಹಾಗೆ ದನ ಕರುಗಳಿಗೂ ನೀರಿಲ್ಲ ಎಂಬುದಾಗಿ ಸಮಸ್ಯೆ ಕಂಡು ಬರ್ತಾ ಇತ್ತು. 15 ದಿನಗಳಿಂದ ಈ ಸಮಸ್ಯೆ ಕಂಡು ಬಂದರೂ ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಎಸ್, ಇನ್ನು ಅಲ್ಲಿನ ಗ್ರಾಮಸ್ಥರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಕೊಂಡ್ ಬರೋಣ.
ಬೇಕೇ ಬೇಕು.
ಗೋಣಿಮರದಲ್ಲಿ ಗ್ರಾಮಸ್ಥರಿಂದ ನಾವು ಉಮೇಶ್ ಅಂತ ಒಬ್ಬ ವಿದ್ಯಾರ್ಥಿ ಆಗಿದ್ದು, ನಮಗೆ ಸುಮಾರು ಒಂದು 15 ದಿನಗಳಿಂದ ಇದೇ ರೀತಿಯಾದಂಥ ಒಂದು ವಾತಾವರಣ ಕ್ರೈಸಿಸ್ ಮಾಡ್ತಿದ್ದಾರೆ. ಇದು ಯಾವ ರೀತಿ ಅಂತ ಕೇಳಿದ್ರು ಸಹ, ಬೋರ್ವೆಲ್ಲಲ್ಲಿ ನೀರಿದ್ರೂ ಸಹ ಈ ಅಧಿಕಾರಿಗಳ ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಗೆ ಯಾವುದೇ ರೀತಿಯಿಂದ ಅನುಕೂಲಗಳು ಮಾಡ್ತಾ ಇಲ್ಲ. ಈವನ್ ಇವಾಗ ನಮಗೆ ಪ್ರಧಾನಮಂತ್ರಿಯವರು ಜಲ್ ಜೀವನ್ ಮಿಷನ್ ಮಾಡಿದ್ರು ಸಹ ನಮ್ಮೂರಿಗೆ ಯಾವುದೇ ರೀತಿಯಂತಹ ಒಂದು ಅಸಿಸ್ಟೆಂಟೇ ಮಾಡಿಲ್ಲ. ಈ PDO ಅರ್ಥ ಏನು? ಪಬ್ಲಿಕ್ ಡೆವಲಪ್ಮೆಂಟ್ ಆಫೀಸರ್. ಯಾವ ಡೆವಲಪ್ಮೆಂಟೇನೇ ಇಲ್ಲ, ಇನ್ನೇನಕ್ಕೆ PDO ಆಗಿರಬೇಕು? ಸಮಸ್ಯೆ ಬಂದು ಬಗೆಹರಿಸ್ಕೊಳ್ಳೋಕೆ ನಾವು ಇಲ್ಲಿ ಬಂದು ಇಲ್ಲಿ ತನಕ ಬಂದಿದ್ರೆ ಬಾಗಿಲು ಹಾಕ್ಕೊಂಡೋಗಿ ಅವ್ರ ಧರಣಿಗೆ ಹೋಗಿದ್ದಾರೆ. ಅವ್ರ ಸಂಬಳಕ್ಕಾಗಿ ಅವ್ರ ವೇತನಕ್ಕಾಗಿ ಅವ್ರು ಹೋರಾಡ್ತಿರ್ಬೇಕಾದ್ರೆ ನಮ್ಮ ಸಮಸ್ಯೆನ ಯಾರು ಕೇಳೋರು? ಇವ್ರು PDOನ, ಇವ್ರನ್ನ PDO ಅಂತ ಕರಿಬೇಕಾ ನಾವು? ಇಂಥವ್ರಿಗೆಲ್ಲ ಯಾರು ಉದ್ಯೋಗ ಕೊಡೋದು? ನಮ್ಮ ನಾವು ಕಟ್ಟೋ ಟ್ಯಾಕ್ಸಿಂದ ತಾನೇ ಇವ್ರು ಸಂಬಳ ಕೊಡೋದು. ಇವ್ರು ಏನು ಕೆಲಸ ಮಾಡ್ತಿದ್ದಾರೆ ಈಗ? ಇಷ್ಟು ದಿನ ಹೋಗ್ಲಿ, ವಾರನ ತಡ್ಕೊಳ್ಳೋಕ್ಕೆ, ರೆಡಿ ಮಾಡೋಕ್ಕೆ, ರಿಪೇರಿ ಮಾಡೋಕ್ಕೆ ವಾರ ಆಯಿತು, 15 ದಿನ ಆಯಿತು, 20 ದಿನ ಆಯಿತು. ಎಷ್ಟು ದಿನ ಆದರೂ ನಮ್ಮ ಸಮಸ್ಯೆ ಬಗೆಹರಿಸಿಲ್ಲ ಅಂದರೆ ಪಂಚಾಯತಿ ಯಾರು ಕನ್ನಡ ಏನು ಪ್ರಯೋಜನ? ನಮ್ಮ ಹಳ್ಳಿಗಳಲ್ಲಿ ನಾವು ಜನ ಜೀವನ ಮಾಡ್ತಾ ಇರೋದು ಏನು ಪ್ರಯೋಜನ? ಸುಮ್ಮನೆ ಅತ್ತ ಊರುಗಳು ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ಒಳ್ಳೇದೇ ಅಲ್ಲ. ಹಿಂಗಾಗಿದೆ ಸರ್ ನಮ್ಮ ಸಮಸ್ಯೆಗಳು. ಕೇಳಿದ್ರು ಅಧಿಕಾರಿಗಳು ನಮ್ಗೆ ಗೊತ್ತಿಲ್ಲ. ಬೆಳಗ್ಗೆ ಹೇಳಿದ್ರೆ ಅವ್ರು ನಮ್ಮ ಅಣ್ಣ ಹೇಳ್ದಂಗೆ ಈ ಥರ ಸಮಸ್ಯೆ ಆಗಿದೆ ಅಂದ್ರೆ ಬಂದು ಧರಣಿ ಮಾಡ್ಕೊಂಡು ಅದಕ್ಕೆ ಅರ್ಥ ಏನು? ನೀವೇನಕ್ಕೆ ಇರೋದಾಗದು ಅಧಿಕಾರ ಏನು ಕೊಟ್ಟಿರೋದು ನಿಮಗೆ? ಸುಮ್ಮನೆ ಧರಣಿ ಮಾಡ್ಕೊಂಡ್ರೆ ಅದನ್ನ ನಾವು ಹೊಡೆದ್ಬಿಟ್ಟು ಹೋಗ್ಬಿಡೋದಾ?
ಪಂಚಾಯತ್ ಹೊಡೆದ್ಬಿಟ್ಟು ಹೋಗ್ಬಿಟ್ರೆ ಚೆನ್ನಾಗಿರುತ್ತಾ? ಕಾನೂನಲ್ಲಿ ಏನಿದ್ರೆ ಅದ್ನ ನಡ್ಕೋಬೇಕು. ಯಾವ ರೀತಿ ಇದೆ ಜನಗಳಿಗಿಂತ ಸರ್ಕಾರ ಅಂದ್ರೆ ಏನು, ಅಧಿಕಾರ ಅಂದ್ರೆ ಏನು? ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗೋಸ್ಕರ ಇರೋದನ್ನೇ ಸರ್ಕಾರ, ಕಾನೂನು, ಅಧಿಕಾರ ಅಂತಾರೆ. ಆದರೆ ಇವ್ರನ್ನ ಇದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಸರ್.
ಚಂದ್ರಶೇಖರ್ ಅಂತ, ಗೋಣಿ ಮರದಳ್ಳಿ ನಮ್ಮದು. ಸುಮಾರು ಒಂದು 2 ತಿಂಗಳಿಂದ ನೀರು ಊರಾಗ ಬರ್ತಾ ಇಲ್ಲ. ನೀರುಗಳೇ ಕೇಳಿದ್ರೆ ಕೇಬಲ್ ಹೋಗಿದೆ, ಅದು ಹೋಗಿದೆ, ಇದು ಹೋಗಿದೆ ಅಂತ ಹೇಳ್ತಾರೆ. ನಾವು ರೈತರು ಇದ್ರ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಎತ್ಕೊಂಬಂದು ದನಕರುಗಳು ನಾವು ಸ್ವಲ್ಪ ಕುಡಿಯೋಕ್ಕೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀವಿ. ಎಷ್ಟು ದಿವಸ ಅಂತ ಬಿಡ್ತಾರೆ ರೈತರು ಪಾಪ. ಅವ್ರದ್ದು ಪಾಪ ಬೋರ್ವೆಲ್ ಇರ್ತಾವ, ಅವರು ಬಂಡವಾಳ ಹಾಕಿರ್ತಾರೆ. ನಾವು ಹೋಗಿ ಯಾವತ್ತೂ ಎತ್ಕೊಂಡ್ ಬರ್ತಾ ಇದ್ದಾರೆ, ಅವ್ರ ತಾನೇ ಸುಮ್ಮನೆ ಇರ್ತಾರ? ಇವಾಗ ಊರಿರೋದು ಏನಕ್ಕ? ಊರಾಗ ಬೋರ್ವೆಲ್ ಇರೋದು ಏನಕ್ಕ? ಸುಮಾರು ಒಂದು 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 ದಿವಸ ಹೊಡೆದ್ರೆ ಒಂದು ಅರ್ಧ ಗಂಟೆ ಹೊಡಿತದ. ಏನಾದ್ರು ಕೇಳಿದ್ರೆ ಕೇಬಲ್ ಹೋಗಿದೆ ಅಂತ ಹೇಳ್ತಾರೆ. ಈ ಕೇಬಲ್ ಹೊಸದು ಹಾಕೋಕ್ಕಾಗಲ್ವ ಪಂಚಾಯತಿ? ಕೇಳಿದ್ರೆ ಕೊಟ್ಟಿಲ್ಲ, ನಮ್ಮ ಪಂಚಾಯತಿ ಕೊಟ್ಟಿಲ್ಲ, ನಮ್ದು ಆಗಿಲ್ಲ, ಇನ್ನೂ ಇಲ್ಲ, ಏನಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲ ಏನಾದ್ರು ಯಾರಾದ್ರು ದೊಡ್ಡವ್ರು ಬಂದು ಮಾತಾಡಿದ್ರೆ ಬಂದು ಧರಣಿ ಮಾಡ್ಕೊಳ್ಳಿ ಅಂತ ಹೇಳ್ತಾರಂತೆ ಈ PDO ಅಧಿಕಾರಿಗಳು. ಈ ಅಧಿಕಾರಿಗಳು ಇನ್ನೇನಕ್ಕಿರೋದು? ನಾವು ಸುಮಾರು ಎಷ್ಟು ದಿವಸ ಅಂತ ಅಡ್ಜಸ್ಟ್ ಮಾಡ್ಕೊಳಕ್ಕಾಗ್ತದ? ಒಂದು ತಿಂಗಳಾಗ ಒಂದು ದಿವಸ 2 ದಿವಸ ಆದರೆ ಹೋಗಿ ಅಡ್ಜಸ್ಟ್ ಮಾಡ್ಕೋಬೋದು. ಇಡೀ ತಿಂಗಳೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಂದ್ರೆ ಎಲ್ಲಿಂದ ಹಾಕೊಳ್ಳೋದು ನಾವು? ರೈತರು ಎಷ್ಟು ದಿವಸ ಅಂತ ಬಿಡ್ತಾರೆ ಪಾಪ. ಅವರು ಸುಮಾರು ಬಂಡವಾಳ ಹಾಕ್ಬಿಟ್ಟು ನೀರು ಬಿಟ್ಟಿರ್ತಾರ. ಒಂದು ದಿವಸ 2 ದಿವಸ ಹೋಗಿ ಅವ್ರ ಹತ್ರ ಎತ್ಕೊಂಡ್ಬರ್ಬೋದು. ನಾವೇನು ಅಡ್ಜಸ್ಟ್ ಮಾಡ್ಕೊಂತೀವಿ, ಒಂದು ಬಿಂದಿಗೆ 2 ಬಿಂದಿಗೆ ಎತ್ಕೊಂಡ್ಬಂದು ದನಕರುಗಳಿಗೆ ಏನು ಮಾಡೋದು? ಇವಾಗ ಏನು ಕೆರೆಗಳಾಗ ಮಳೆ ಬಿದ್ದು ಏನಾದ್ರು ಕೆರೆಗಳಾಗ ನೀರುಗಳವ? ನೀರುಗಳೇ ಇಲ್ಲ. ಅವಕ್ಕೆಲ್ಲ ಎತ್ಕೊಂಡ್ಬರ್ಬೇಕಂದ್ರೆ ಎಷ್ಟು ಅಷ್ಟೊಂದು ನೀರು ಯಾರು ಬಿಡ್ತಾರೆ? ಕುಡಿಯೋಕೆ ಒಂದು ಬಿಂದಿಗೆ 2 ಬಿಂದಿಗೆ ಆದರೆ ಬಿಡ್ಬೋದು. ಎಲ್ಲ ಬಿಂದಿಗೆ ಎಲ್ಲ ಹಸುಗಳ್ಕ ಅವಕ್ಕ ಇವಕ್ಕ ಅಂದ್ರೆ ಯಾರು ಬಿಡ್ತಾರೆ ಹೇಳಿ? ಅಧಿಕಾರಿ ಕೇಳಿದ್ರೆ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ. ಅವ್ರು ಬಂದು ದಯವಿಟ್ಟು ಇದನ್ನು ಬಂದು ನಮ್ಮ ಬಗೆಹರಿಸ್ಬೇಕು ಈ ಪರಿಸ್ಥಿತಿ ಅಂತ ಹೇಳ್ತಾ ಇದೀವಿ.
ಗೋಣಿಮರದಳ್ಳಿ ಗ್ರಾಮದ ತಿಮ್ಮನಾಯಕನಹಳ್ಳಿ ಸಂಬಂಧ ಪಂಚಾಯತ್ ಸಂಬಂಧಪಟ್ಟ ಗೋಣಿಮರದಳ್ಳಿ ಸುಮಾರು ಒಂದು 10-15 ದಿವಸದಿಂದ ನೀರು ತೊಂದರೆ, ಜಾಸ್ತಿ ತೊಂದರೆ ಆಗ್ಬಿಟ್ಟೈತೆ. ಅದಕ್ಕೆ ಫೋನ್ ಮಾಡಿಬಿಟ್ರೆ ಬಂದು ಧರಣಿ ಮಾಡ್ಕೊಂಡು ಅಂತಾರೆ. ತಿಂಗ್ಳಿಗೆ ಬಂದು ಒಂದು 5ರಿಂದ 6 ಸತಿ 8 ಸತಿ ಎತ್ತಾರೆ ಮೋಟ್ರು. ಸುಮ್ಮನೆ ಏನೋ ಹೊಸ ಕೇಬಲ್ ಹಾಕಿಲ್ಲ, ಇರೋ ಕೇಬಲ್ ಎತ್ಕೊಂಡ್ ಬಂದ್ಬಿಟ್ಟು ಅದೇನು ಮಾಡಿದ್ರೆ ಏನು ಗೊತ್ತಿಲ್ಲ. 21ದು ಅಧಿಕಾರಿಗೆ ಫೋನ್ ಮಾಡಿಬಿಟ್ರೆ ಅದೇ ನಮ್ಮ PDO Ramachandra phone ಮಾಡಿದ್ರೆ ಬೆಳಗ್ಗೆ ಬಂದು ಧರಣಿ ಮಾಡ್ಕೊಂಡು ಅಂತ ಹೇಳ್ತಾರೆ ಅವರು. ರೆಸ್ಪಾನ್ಸ್ ಇಲ್ಲ. ಪಂಚಾಯತ್ ಅಧಿಕಾರರು ಯಾರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ತುಂಬ ತೊಂದರೆ ಆಗ್ಬಿಟ್ಟೈತೆ ನೀರು.
ಸರ್, ಕೊಳವೆ ಬಾವಿಯಲ್ಲಿ ನೀರಿದೆ ಸರ್ ನಿಮ್ಮ ಊರಲ್ಲಿ?
ನೀರಿದೆ ಸರ್, ನೀರಿದೆ. ತಿಂಗಳಿಗೆ ಒಂದು 5ರಿಂದ 10 ಸತಿ ಎತ್ತಾರೆ ಸರ್ ಮೋಟ್ರು.
ಏನ್ ಸಮಸ್ಯೆ ಅಂತ ಹೇಳ್ತಾರೆ?
ನೀರು ಸಮಸ್ಯೆ ಸರ್, ಅಂದ್ರೆ ಕೇಬಲ್ ಇದೆ ಅಂತಾರೆ. ಹಳೆ ಕೇಬಲ್ ಹಾಕೋದು, ಗೂಬೆ ಕೊಡ್ಸೋದು ನಮ್ಮ ಮೇಲೆ.
ಎಷ್ಟು ದಿನ ಆಯ್ತು ಸರ್ ಇದು?
ಸುಮಾರು 10-15 ದಿವಸದಿಂದ ಸರ್.
ಸರ್, ಗ್ರಾಮ ಪಂಚಾಯತಿ ಮೆಂಬರ್ ಏನು ಬಿಡ್ತಾರೆ ಸರ್?
ಸರ್, ಗ್ರಾಮ ಪಂಚಾಯತ್ ಮೆಂಬರ್ ಒಂದು 2 ದಿನ ನೀರು ಬಿಟ್ಟರು ಅವರು, ಸಂಬಂಧಪಟ್ಟಂತ ನಮ್ಮೂರವರು ರೈತರು 2 ದಿನ ನೀರು ಬಿಟ್ಟು ಮತ್ತೆ ಅವರು ಬಿಡಿಲ್ಲ ನೀರು.
ಇವಾಗ ಏನು ಮಾಡ್ತಾ ಇದ್ದೀವಿ ಸರ್ ನೀರಿಗೆ?
ನಾವು ಬಿಡ್ತಾ ಇದೀರಲ್ಲ ಅಂತ ಹೇಳ್ತಾರೆ. ಬಿಡಲ್ಲ ಸರ್. ಬೇಕಾದ್ರೆ ಅವರು ಜನ ಇದಾರೆ, ಬಂದಾರೆ, ಅವರೆಲ್ಲರೂ ಕೇಳ್ಕೊಳ್ಳಿ. ನೀರಿಲ್ಲ, ಒಂದು 10-15 ದಿವಸದಿಂದ ನೀರಿಲ್ಲ.
ಜೀವ ದನಕರುಗಳಿಗೆ ನೀರೇನು ನೋಡ್ತೀವಿ?
ಏನಿಲ್ಲ ಸರ್, ಕೆರೆಗೂ ನೀರಿಲ್ಲ, ಏನಿಲ್ಲ ಸರ್, ಸೊಂಪು ನೀರಿಲ್ಲ ಸರ್. ತುಂಬ ತೊಂದರೆ ಆಗ್ಬಿಟ್ಟಿದೆ ನಮ್ಗೆ. ಈ ಅಧಿಕಾರ ಕೇಳಿದ್ರೆ ರೆಸ್ಪಾನ್ಸೇ ಇಲ್ಲ. ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಏನಪ್ಪ ಹಿಂಗೆ ಮಾಡಿದಿರಲ್ಲ ಅಂತ ನಮ್ಮ PDO sir ಮಾಡಿದ್ರೆ ಬಂದು ಧರಣಿ ಮಾಡ್ಕೊಳ್ರಿ ನೀವು ಅಂತ ಅವರೇ ಹೇಳ್ತಾವ್ರೆ.
ಕುಡಿಯೋ ಟೆಂಡೆ ಕುಡಿಯೋ ನೀರಿಲ್ಲ ಸರ್.
ಕೆರೆ ಕುಂಟೆಗಳಲ್ಲಿ ಕೂಡ ನೀರಿಲ್ಲ, ಹಸುಗಳಿಗೆ ಎಲ್ಲ.
ಸರ್, ನಮ್ಮದು ಗೋಣಿ ಮರದಳ್ಳಿ. ನಮ್ಮೂರಿಗೆ 8 ದಿನ ನೀರು ಬಂದರೆ ಇನ್ನು 8 ದಿನ ನೀರು ಬರ್ತಾ ಇಲ್ಲ. ಎಲ್ಲ ಬಡವರು ಹೆಂಗೆ ಸರ್ ಜೀವನ ಮಾಡೋದು ನಾವು? ನೀರಿಲ್ಲದೆ ಏನು ಮಾಡೋದು? ಮಕ್ಕಳ್ಕ ಮರಿಗಳ್ಕ ಬಟ್ಟೆ ಒಗ್ಯಾಕ ಎಲ್ಲ ಕೆರೆಗ್ಲಾಗೂ ನೀರಿಲ್ಲ, ಮಳೆ ಇಲ್ಲ. ಇವಾಗ ಕುಡಿಯೋಕೆ ಕೂಡ ನೀರು ಇಲ್ದಿರಿದ್ರೆ ಹೆಂಗೆ ಸರ್ ನಾವು? 10 ದಿನ ಏನನ್ನ ನೀರು ಬಂದರೆ ಇನ್ನು 10 ದಿನ ಕೇಬಲ್ ಏನೋ ಹೋಗೋದೆ, ಮೋಟ್ರ್ ಹೋಗೋದೆ ಅಂತ ಹೇಳ್ತಾರೆ. ನೀರು ಬರ್ತಾ ಇಲ್ಲ ನಮ್ಮೂರಿಗೆ.
ಏನು ಹೇಳ್ತಾರೆ ಇದು ಕೇಳಿದ್ರೆ ನೀವು?
ಕೇಳಿದ್ರೆ ನಾವು ಕೇಬಲ್ ಹೋಗ್ಯದಮ್ಮ, ಮೋಟ್ರ್ ಹೋಗ್ಯದಮ್ಮ ಅಂತಾರೆ.
ಮೆಂಬರ್ ಏನಾದ್ರು ಕೆಲಸ ಮಾಡ್ತಿದ್ರ ಇಲ್ವ ಅಲ್ಲಿ?
ನಂಬರು ಅವರು ಮನೆ ನೀರು 2 ದಿನ ಹಾಕ್ತಾರೆ. ಅದು ಯಾವ ಸಂಪ್ಕೋತಾವೋ ಏನೋ ಸರ್, ನಮ್ಗೆ ಗೊತ್ತಿಲ್ಲ.
ನೀರು ಬರ್ತಾ ಇದಾವ ಹಾಗಾದ್ರೆ?
ನೀರು ಅವ್ರ ನೀರೇನೋ ಒಂದು 4-5 ದಿನ ಬಿಟ್ಟರು. ಎಲ್ಲಿ ಅಲ್ಲಿ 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 ಎಲ್ಲ ಸೊಂಪುಗಳು ಹೊಡೆದು ಬಿಟ್ಟವ್ರೆ. ಸೊಂಪುಗ್ಲಾಕ್ ಹೋತಾವ, ನಮಗೆ ಬರ್ತಾ ಇಲ್ಲ ನೀರು.
ಈ ಪರಿಸ್ಥಿತಿ ಇವಾಗ ನೀರಿಲ್ಲ.
ಹ್ಞೂ, ನೀರಿಲ್ಲ ಸರ್ ನಮಗೆ.
ದನಕರುಗಳಿಗೆ ಏನೋ ವ್ಯವಸ್ಥೆ ಮಾಡಿದ್ದೀರಿ?
ದನಗಳ್ಕಾಗನ ಅಲ್ಲಿ ಇಲ್ಲಿ ಎತ್ಕೊಂಬಂದು ಅಟ್ಕೊಳ ಸರ್ ನಾವು. ಎಷ್ಟು ದೂರ ನಾವು ಹೊತ್ಕೊಂಡು ಹೋಗೋಕ್ಕಾಗ್ತದೇನು ಸರ್? ಇವಾಗ ಸೊಂಪಲ್ಗ ಎಲ್ಲ ಪೇಪರ್ಗಳು ಹಾಕ್ಬಿಟ್ಟವ್ರೆ. ಆ ಪೇಪರ್ ಆಗ್ಲಾಗ ಇಳ್ದು ಬಿಟ್ಟು ಮಕ್ಕಳು ಅವಾಗ ಯಾರನ್ನ ಬಿದ್ದೋದ್ರೆ ಏನು ಸರ್ ಮಾಡೋದು? ಹಂಗಾಗದ ಸರ್ ನಮ್ಮ ಸಮಸ್ಯೆ. ಸರ್, ನಮ್ಮದು ಗೋಣಿ ಮರದಳ್ಳಿ. ನಮ್ಮೂರಿಗೆ 8 ದಿನ ನೀರು ಬಂದರೆ ಇನ್ನು 8 ದಿನ ನೀರು ಬರ್ತಾ ಇಲ್ಲ. ಎಲ್ಲ ಬಡವರು ಹೆಂಗೆ ಸರ್ ಜೀವನ ಮಾಡೋದು ನಾವು? ನೀರಿಲ್ಲದೆ ಏನು ಮಾಡೋದು? ಮಕ್ಕಳ್ಕ ಮರಿಗಳ್ಕ ಬಟ್ಟೆ ಒಗ್ಯಾಕ ಎಲ್ಲ ಕೆರೆಗ್ಲಾಗೂ ನೀರಿಲ್ಲ, ಮಳೆ ಇಲ್ಲ. ಇವಾಗ ಕುಡಿಯೋಕೆ ಕೂಡ ನೀರು ಇಲ್ದಿರಿದ್ರೆ ಹೆಂಗೆ ಸರ್ ನಾವು? 10 ದಿನ ಏನನ್ನ ನೀರು ಬಂದರೆ ಇನ್ನು 10 ದಿನ ಕೇಬಲ್ ಏನೋ ಹೋಗೋದೆ, ಮೋಟ್ರ್ ಹೋಗೋದೆ ಅಂತ ಹೇಳ್ತಾರೆ. ನೀರು ಬರ್ತಾ ಇಲ್ಲ ನಮ್ಮೂರಿಗೆ.
ಏನು ಹೇಳ್ತಾರೆ ಇದು ಕೇಳಿದ್ರೆ ನೀವು?
ಕೇಳಿದ್ರೆ ನಾವು ಕೇಬಲ್ ಹೋಗ್ಯದಮ್ಮ, ಮೋಟ್ರ್ ಹೋಗ್ಯದಮ್ಮ ಅಂತಾರೆ.
ಮೆಂಬರ್ ಏನಾದ್ರು ಕೆಲಸ ಮಾಡ್ತಿದ್ರ ಇಲ್ವ ಅಲ್ಲಿ?
ನಂಬರು ಅವರು ಮನೆ ನೀರು 2 ದಿನ ಹಾಕ್ತಾರೆ. ಅದು ಯಾವ ಸಂಪ್ಕೋತಾವೋ ಏನೋ ಸರ್, ನಮ್ಗೆ ಗೊತ್ತಿಲ್ಲ.
ನೀರು ಬರ್ತಾ ಇದಾವ ಹಾಗಾದ್ರೆ?
ನೀರು ಅವ್ರ ನೀರೇನೋ ಒಂದು 4-5 ದಿನ ಬಿಟ್ಟರು. ಎಲ್ಲಿ ಅಲ್ಲಿ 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 ಎಲ್ಲ ಸೊಂಪುಗಳು ಹೊಡೆದು ಬಿಟ್ಟವ್ರೆ. ಸೊಂಪುಗ್ಲಾಕ್ ಹೋತಾವ, ನಮಗೆ ಬರ್ತಾ ಇಲ್ಲ ನೀರು.
ಈ ಪರಿಸ್ಥಿತಿ ಇವಾಗ ನೀರಿಲ್ಲ.
ಹ್ಞೂ, ನೀರಿಲ್ಲ ಸರ್ ನಮಗೆ.
ದನಕರುಗಳಿಗೆ ಏನೋ ವ್ಯವಸ್ಥೆ ಮಾಡಿದ್ದೀರಿ?
ದನಗಳ್ಕಾಗನ ಅಲ್ಲಿ ಇಲ್ಲಿ ಎತ್ಕೊಂಬಂದು ಅಟ್ಕೊಳ ಸರ್ ನಾವು. ಎಷ್ಟು ದೂರ ನಾವು ಹೊತ್ಕೊಂಡು ಹೋಗೋಕ್ಕಾಗ್ತದೇನು ಸರ್? ಇವಾಗ ಸೊಂಪಲ್ಗ ಎಲ್ಲ ಪೇಪರ್ಗಳು ಹಾಕ್ಬಿಟ್ಟವ್ರೆ. ಆ ಪೇಪರ್ ಆಗ್ಲಾಗ ಇಳ್ದು ಬಿಟ್ಟು ಮಕ್ಕಳು ಅವಾಗ ಯಾರನ್ನ ಬಿದ್ದೋದ್ರೆ ಏನು ಸರ್ ಮಾಡೋದು? ಹಂಗಾಗದ ಸರ್ ನಮ್ಮ ಸಮಸ್ಯೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್.